Bigg Boss reality ಹತ್ತನೇ ವಾರದಲ್ಲಿ ಕಾಲಿಟ್ಟಿದೆ. ಒಂಬತ್ತನೇ ವಾರದಲ್ಲಿ ನಾಮಿನೇಷನ್ ಕೂಡ ಇತ್ತು. ಅದರಲ್ಲಿ ಏಳು ಜನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದರು. ಗಿಲ್ಲಿ, ಕಾವ್ಯ, ರಘು, ಮಾಳು, ಧ್ರುವನ್, ಜಾನ್ವಿ ಹಾಗೂ ಅಶ್ವಿನಿ ಗೌಡರವರು. ಅವರಿಗೆ ಶಿ ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆವರೆಗೆ ಜನರು ಓಟ್ ಹಾಕುವಂಥ ಅವಕಾಶವಿತ್ತು. ಅದು ಮುಗಿದ ಮೇಲೆ ಒಂದು ಟ್ರೆಂಡಿಂಗ್ ನ್ಯೂಸ್ ಹೊರಗೆ ಬಿದ್ದಿದೆ, ಟ್ರೆಂಡಿಂಗ್ ವೋಟಿಂಗ್ ಹೊರಗೆ ಬಿದ್ದಿದೆ. ಅದರಲ್ಲಿ ಗಿಲ್ಲಿ ಅವರು ಟಾಪ್ ಒನ್ನಲ್ಲಿದ್ದರು. ಹದಿನೆಂಟು ಪಾಯಿಂಟ್ ಮೂರು ಕೆ ಮತಗಳನ್ನು, ಅರವತ್ತ್ಮೂರು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡು ಮೊದಲನೇ ಸ್ಥಾನದಲ್ಲಿದ್ದು, ಕಾವ್ಯ ಹದಿಮೂರು ಪರ್ಸೆಂಟ್ ಮತಗಳಂದರೆ three point six two K ಮತಗಳನ್ನು ತೆಗೆದುಕೊಂಡು ಎರಡನೇ ಸ್ಥಾನದಲ್ಲಿದ್ದರು. ರಘು ಅವರು ಸಿಕ್ಸ್ ಪರ್ಸೆಂಟ್ ಮತಗಳು ಅಂದರೆ one point double eight K ಮತಗಳನ್ನು ತೆಗೆದುಕೊಂಡಿದ್ದರು. ಮಾಳು ಅವರು ನಾಲ್ಕನೇ ಸ್ಥಾನದಲ್ಲಿದ್ದರು. ಅವರು ಕೂಡ ಆರು ಪರ್ಸೆಂಟ್ ಮತ ತೊಗೊಂಡಿದ್ರು. ಅವರು one point eight one K ಮತಗಳನ್ನು ತೆಗೆದುಕೊಂಡಿದ್ದರು. ನಂತರದಲ್ಲಿ ಧ್ರುವಂತ್ ಅವರು ಇದ್ದರು. ಅವರು ಐದು ಪರ್ಸೆಂಟ್ ಮತ ತೊಗೊಂಡಿದ್ರು. One point three three K ಮತಗಳನ್ನು ತೆಗೆದುಕೊಂಡಿದ್ದರು. ನಂತರದಲ್ಲಿ ಜಾನ್ವಿ ಅವರಿದ್ದರು. ಅವರು ನಾಲ್ಕು ಪರ್ಸೆಂಟ್ ಮತಗಳನ್ನು ತಗೊಂಡಿದ್ದರು. ಒನ್ ಪಾಯಿಂಟ್ ಒನ್ ಕೆ ಮತಗಳನ್ನು ಅವರು ತಗೊಂಡ್ರೆ, ಅಶ್ವಿನಿ ಗೌಡರವರು ಬಾಟಮಲ್ಲಿದ್ದರು. ಕೇವಲ ಮೂರು ಪರ್ಸೆಂಟ್ ಮತಗಳಂದರೆ ಕೇವಲ ಎಂಟುನೂರು ಮತಗಳನ್ನು ತೆಗೆದುಕೊಂಡಿದ್ದರು. ಆದರೆ ಯಾವ ಥರ ಎಲಿಮಿನೇಟ್ ಆಯಿತು, ಯಾರು ಏನಾದರು ಅನ್ನುವಂಥದ್ದನ್ನು ವಿವರಿಸ್ತಾ ಇದ್ದೀನಿ ನೋಡಿ. ಮೊದಲನೇವರಾಗಿ ಸೇಫ್ ಆಗಿರುವಂಥವ್ರು ರಘು ಅವರು. ಅವರು ಆರು ಪರ್ಸೆಂಟ್ ಮತಗಳನ್ನು ತೊಗೊಂಡ್ಕೊಂಡಿದ್ರು. ಅವರನ್ನು ಕಿಚ್ಚ ಸುದೀಪರು ಮೊದಲನೇವರಾಗಿ ಸೇಫ್ ಮಾಡಿಬಿಟ್ರು. ಅವರು one point eight eight K ಮತಗಳನ್ನು ತೆಗೆದುಕೊಂಡು ಮೂರನೇ ಸ್ಥಾನದಲ್ಲಿದ್ದವರು ಮೊದಲನೇ ಸೇಫ್ ಆಗಿಬಿಟ್ರು ಅಂತಲೇ ಹೇಳ್ಬೋದು. ಅರವತ್ತ್ಮೂರು ಪರ್ಸೆಂಟ್ ವೋಟಿಂಗ್ ತಗೊಂಡು ಹದಿನೆಂಟು ಪಾಯಿಂಟ್ ಮೂರು ಕೆ ಮತಗಳನ್ನು ತೆಗೆದುಕೊಂಡಿದ್ದಂತಹ ಗಿಲ್ಲಿ ಅವರು ಪ್ರತಿ ವಾರದಲ್ಲಿ ಟಾಪಲ್ಲಿ ಇರ್ತಾ ಇದ್ದಾರೆ. ನಾಮಿನೇಷನ್ ಅಂತ ಬಂದಾಗ ಅವರನ್ನು ಎರಡನೇವರಾಗಿ ಸೇಫ್ ಮಾಡಿಬಿಟ್ರು ಕಿಚ್ಚ ಸುದೀಪ್ ಅವರು. ನೋಡ್ರಿ ಯಾವ ಥರ ಉಲ್ಟಾ ಪುಲ್ಟಾ ಮಾಡ್ತಾರೆ. ಕೆಳಗಿದ್ದವ್ರನ್ನ ಫಸ್ಟ್ ಸೇಫ್ ಮಾಡಿಬಿಡ್ತಾರೆ, ಟಾಪ್ ಇದ್ದವ್ರನ್ನ ನಂತರ ಮೂರನೇವ್ರನ್ನ ಸೇಫ್ ಮಾಡ್ತಾರೆ. ಈ ಥರ ಟ್ರೆಂಡ್ ಇಟ್ಟುಕೊಂಡಿರುವಂಥ ಕಿಚ್ಚ ಸುದೀಪ್ ಅವರು ಎರಡನೇ ವ್ಯಕ್ತಿಯಾಗಿ ಈ ಗಿಲ್ಲಿ ಅವ್ರನ್ನ ಸೇಫ್ ಮಾಡಿಬಿಟ್ರು. ಅವರು ಪ್ರತಿ ವಾರ ನಾಮಿನೇಷನ್ ಅಂತ ಬಂದಾಗ ಟ್ರೆಂಡಿಂಗ್ನಲ್ಲಿ ಇರ್ತಾರೆ. ಫಸ್ಟ್ನೇ ವಾರದಿಂದನೂ ಇದು ನಡೀತಾ ಇದೆ. ಹಾಗೆ ಗಿಲ್ಲಿ ಅವರು ಒಂದು ಹೊಸ ಟ್ರೆಂಡನ್ನು ಕ್ರಿಯೇಟ್ ಮಾಡಿದರೆ, ಒಂದು ಹೊಸ ಟ್ರೆಂಡನ್ನು ಸೆಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಂತರದಲ್ಲಿ ಮೂರನೇ ಸ್ಥಾನದಲ್ಲಿ ಇದ್ದಂಥವರು ಕಾವ್ಯ. ಕಾವ್ಯ ಅವ್ರನ್ನ ಮೂರನೇ ಅವರಾಗಿ ಸೇಫ್ ಮಾಡಿಬಿಟ್ರು. ಅವರು ಹದಿಮೂರು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡು three point six two K ಮತಗಳನ್ನು ತೆಗೆದುಕೊಂಡಿದ್ರು. ಅವ್ರನ್ನ ಮೂರನೇವರಾಗಿ ಸೇಫ್ ಮಾಡಿಬಿಟ್ರು. ನೋಡ್ರಿ, ಹೆಚ್ಚು ಕಡಿಮೆ ಮಾಡ್ತಾ ಹೋಗ್ತಾ ಇರ್ತಾರೆ ಕಿಚ್ಚ ಅವರು, ತಮಗೆ ಹೆಂಗೆ ತಿಳಿಯುತ್ತೋ ಹೆಂಗೆ. ಕಾವ್ಯ ಅವರು ಬಂದ್ಬಿಟ್ಟು ನಾಮಿನೇಷನ್ ಅಂತ ಬಂದಾಗ ಯಾವಾಗಲೂ ಗಿಲ್ಲಿ ಜೊತೆ ಇರ್ತಾರೆ. ಗಿಲ್ಲಿ ಕಾವ್ಯ ಬಂದುಬಿಟ್ರೆ ಆಯಿತು, ಅವ್ರು ಗಿಲ್ಲಿ ಪೇರ್. ಮನೆಯಲ್ಲೂ ಗಿಲ್ಲಿ ಕಾವ್ಯ, ವೋಟಿಂಗ್ನಲ್ಲೂ ಗಿಲ್ಲಿ ಕಾವ್ಯ, ನಾಮಿನೇಷನಲ್ಲೂ ಗಿಲ್ಲಿ ಕಾವ್ಯ. ಟ್ರೆಂಡಿಂಗ್ ಜೋಡಿ ಇದು. ಈ ಲವ್ವಲ್ಲೂ ಟ್ರೆಂಡಿಂಗ್, ಈ ಮೋಡಿಯಲ್ಲೂ ಟ್ರೆಂಡಿಂಗ್, ಎಲ್ಲ ಕಡೆಯಿಂದ ಈ ಜೋಡಿ ಮಾತ್ರ ಟ್ರೆಂಡ್ನಲ್ಲೇ ನಡೀತಾ ಇದೆ. ಗಿಲ್ಲಿ ಕಾವ್ಯ ಅಂತ ಬಂದಾಗ ನಾಮಿನೇಷನಲ್ಲಿ ಅವರೇ ಫಸ್ಟು ಸೆಕೆಂಡ್ ಇರ್ತಾರೆ. ಪ್ರತಿ ವಾರದಲ್ಲೂ ಇದೇ ನಡೀತಾ ಇದೆ. ಮೂರನೇವರಾಗಿ ಇರುವಂಥವರು ಮಾಳು ಅವ್ರನ್ನ ಸೇಫ್ ಮಾಡ್ತಾರೆ. ಅವರು ನಾಲ್ಕನೇ ಸ್ಥಾನದಲ್ಲಿದ್ದರು. ಅವರು ಸಿಕ್ಸ್ ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡು one point eight one K ಮತಗಳನ್ನು ತೆಗೆದುಕೊಂಡಿದ್ರು. ಅವ್ರನ್ನ ಆರನೇ ಅವರು ಆಗಿ ಸೇಫ್ ಮಾಡಿಬಿಟ್ರು ಕಿಚ್ಚ ಅವರಂತಲೇ ಹೇಳ್ಬೋದು. ವೋಟಿಂಗ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದರು. ವೋಟಿಂಗ್ ನಡೆದಾಗ ಸ್ಟಾರ್ಟಿಂಗ್ಲಿಂದನೂ ಇವರು ನಾಲ್ಕನೇ ಸ್ಥಾನದಲ್ಲಿದ್ದರು ಅಂತಲೇ ಹೇಳ್ಬೋದು. ನಂತರದಲ್ಲಿ ಸೇವ್ ಮಾಡಿರುವಂಥದ್ದು ಧ್ರುವಂತ್ ಅವ್ರನ್ನ ಐದನೇವರಾಗಿ ಸೇಫ್ ಮಾಡಿದರು. ಆದರೆ ಅವರು ಐದು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡು ಐದನೇ ಸ್ಥಾನದಲ್ಲೇ ಇದ್ದರು. ಅವರು ಐದನೇವರಾಗಿ ಸೇಫ್ ಆಗಿದ್ದು ಮಾತ್ರ ಅದು ಯಾವುದೇ ಆಶ್ಚರ್ಯಕರ ಇಲ್ಲ. ಇವರು one point three three K ಮತಗಳನ್ನು ತೆಗೆದುಕೊಂಡಿದ್ದರು. ನಂತರದಲ್ಲಿ ಸೇವ್ ಆಗಿರುವಂಥವ್ರು ಯಾರಂತ ಹೇಳ್ತೀನಿ. ಇಲ್ಲಿವರೆಗೆ ಸೇಫ್ ಆಟ, ಸೇವ್ ಆಟ ಯಾವ ರೀತಿ ಇತ್ತಂದರೆ ಬಹಳ ಸಖತ್ತಾಗಿತ್ತು. ಆದರೆ ಇಲ್ಲಿಂದನೇ ಕಿಚ್ಚ ಸುದೀಪ್ ಅವರು ಅಥವಾ ಬಿಗ್ ಬಾಸ್ನವರು ಗೋಲ್ಮಾಲನ್ನು ಮಾಡಿಬಿಟ್ಟಿದ್ದಾರೆ. ಇದು ಯಾವ ರೀತಿ ಅಂತ ವಿವರಿಸ್ತೀನಿ ನೋಡಿ. ಇಲ್ಲಿ ಲೈವ್ ವೋಟಿಂಗ್ ನೋಡಿ, ಟ್ರೆಂಡಿಂಗ್ನಲ್ಲಿ ಯಾರಿದ್ರು ಅಂದರೆ ಜಾನ್ವಿ ಅವರು ಆರನೇ ಸ್ಥಾನದಲ್ಲಿದ್ದರು. ಅವರು ಒನ್ ಪಾಯಿಂಟ್ ಒನ್ ಕೆ ಮತಗಳನ್ನು ತೆಗೆದುಕೊಂಡು ನಾಲ್ಕು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡು ಬಂದಿದ್ದರು. ಅವರು ಏಳು ಜನರಲ್ಲಿ ಆರನೇವರಾಗಿದ್ದಾರೆ. ನೋಡ್ತಾ ಇದ್ದೀರಿ ನೋಡಿ ಇಲ್ಲಿ. ಅಶ್ವಿನಿ ಗೌಡರವರು ಬಾಟಮಲ್ಲಿದ್ದರು. ಅವರು ಕೇವಲ ಮೂರು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡಿದ್ದರು. ಇದನ್ನು ನೋಡಿ ಒಂದು ವಿಡಿಯೋ ಮಾಡಿದ್ದೆ, ಈ ವಾರ ಮೇಡಮ್ ಮನೆಗೆ ಹೋಗ್ತಾರೆ ಅನ್ನುವಂಥ ವಿಡಿಯೋದಲ್ಲಿ ನಾನು ಟೋಟಲ್ ಆಗಿ ಹೇಳಿದ್ದೆ ಅಶ್ವಿನಿ ಗೌಡರವರು ಮನೆಗೆ ಹೋಗ್ಬಿಡ್ತಾರೆ ಅನ್ನುವಂಥದ್ದನ್ನು. ಆದರೆ ಇಲ್ಲಿ ಕಿಚ್ಚ ಸುದೀಪ್ ಅವರಾಗಲಿ, ಬಿಗ್ ಬಾಸ್ನವರಾಗಲಿ, ಬಿಗ್ ಬಾಸ್ ಟೀಮ್ ಆಗಲಿ, ಕಲರ್ಸ್ ಕನ್ನಡದವರಾಗಲಿ ಅಶ್ವಿನಿ ಗೌಡರವ್ರನ್ನ ಯಾಕಾಗಿ ಕಾಪಾಡ್ತಾ ಇದ್ದಾರೋ ಗೊತ್ತಿಲ್ಲ, ಅವ್ರನ್ನ ಕಾಪಾಡಿಬಿಟ್ರು. ನಾಲ್ಕನೇವರಾಗಿ ಅವರನ್ನು ಬಾಟಮಲ್ಲಿದ್ದಂಥ ಅಶ್ವಿನಿ ಗೌಡರವ್ರನ್ನ ನಾಲ್ಕನೇವರಾಗಿ ಸೇಫ್ ಮಾಡಿಬಿಟ್ರು ಅಂತಲೇ ಹೇಳ್ಬೋದು. ವೋಟಿಂಗ್ ಅಂತ ನೋಡ್ತಾ ಹೋದರೆ ಅಶ್ವಿನಿ ಗೌಡರವ್ರಿಗಿಂತ ಜಾನ್ವಿ ಅವರಿಗೆ ಕನಿಷ್ಠ ಐನೂರು ಮತಗಳು ಹೆಚ್ಚಿಗೆ ಬಿದ್ದಿದ್ದು. ಆದರೆ ಅವ್ರನ್ನ ಎವಿಕ್ಟ್ ಮಾಡಿ ಮನೆಗೆ ಕಳಿಸ್ಬಿಟ್ರು ನೋಡಿ. ಯಾವತ್ತೋ ಮನೆಗೆ ಹೋಗ್ತೀನಿ, ಬೀಗ ತೆಗೀರಿ, ಡೋರ್ ತೆಗೀರಿ ಬಿಗ್ ಬಾಸ್ ಎಂದು ಕೇಳಿಕೊಂಡಿದ್ದಂತಹ ಅಶ್ವಿನಿ ಗೌಡರವ್ರನ್ನ ಪದೇ ಪದೇ ಕಾಪಾಡ್ತಾ ಇದ್ದಾರೆ ಬಿಗ್ ಬಾಸ್ನವರು. ಆದರೆ ಮನೆಯಲ್ಲಿರುವಂಥ ಅರ್ಹತೆಯನ್ನು ಪಡೆದಿದ್ದಂತಹ ಜನ ವೋಟ್ ಹಾಕಿ ಉಳಿಸ್ಕೊಂಡಿದ್ದಂಥ ಜಾನ್ವಿ ಅವ್ರನ್ನ ಮನೆಗೆ ಕಳಿಸ್ಬಿಟ್ಟು ಜನ ತಿರಸ್ಕಾರ ಮಾಡಿ ಬಾಟಮ್ನಲ್ಲಿ ಒದ್ದು ಕಳಿಸಿದ್ದಂಥ ಅಶ್ವಿನಿ ಗೌಡರನ್ನ ಈ ಬಿಗ್ ಬಾಸ್ನವರು ಉಳಿಸ್ಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಕಸಡ ಆಟಗಳನ್ನು ಆಡ್ತಾ ಬರ್ತಿದ್ದಾರೆ. ಯಾವಾಗಲೂ ಗೊತ್ತಾ, ಒಂದು ಸಾರಿ ಮಲ್ಲಮ್ಮನ ಪರವಾಗಿ ಈ ಅಶ್ವಿನಿ ಗೌಡ ಹೋಗಬೇಕಾಗಿತ್ತು. ಅವತ್ತು ಕೂಡ ಅಶ್ವಿನಿ ಗೌಡರವರು ಬಾಟಮಲ್ಲಿದ್ದರು. ಆದರೆ ಉಳಿಯುವಂಥ ಅರ್ಹತೆ ಇದ್ದ ಮಲ್ಲಮ್ಮನವ್ರನ್ನ ಮನೆಗೆ ಕಳಿಸ್ಬಿಟ್ಟಿದ್ರು ಒಂದು ವಾರದಲ್ಲಿ. ಹಾಗೆ ಕೂಡ ಸುಧೀರ್ ಅವ್ರನ್ನ ಕೂಡ ಕಾಕ್ರೋಚ್ ಸುಧೀರ್ ಅವ್ರನ್ನ ಕೂಡ ಎಲಿಮಿನೇಟ್ ಮಾಡಿಬಿಟ್ಟಿದ್ರು. ಟಾಪ್ ಟೂನಲ್ಲಿದ್ದರು ನಾಮಿನೇಷನ್ ಅಂತ ಬಂದಾಗ ವೋಟಿಂಗ್ನಲ್ಲಿ. ಆದರೆ ಅವ್ರನ್ನೂ ಕೂಡ ಈ ಬಿಗ್ ಬಾಸ್ನವರು ಮನೆಗೆ ಕಳಿಸ್ಬಿಟ್ಟಿದ್ರು. ಈಗ ನೋಡಿದರೆ ಈ ಜಾನ್ವಿ ಅವರು ಮನೆಗೆ ಇರುವ ಇರುವ ಎಲ್ಲ ಅರ್ಹತೆಯನ್ನು ಪಡೆದಿದ್ರು. ಆದರೆ ಅಶ್ವಿನಿ ಗೌಡ ಬಾಟಮ್ನಲ್ಲಿದ್ದರು ಮತ್ತೆ ಆದರೂ ಕೂಡ ಇವತ್ತು ಕೂಡ ಸೇಫ್ ಮಾಡಿಬಿಟ್ಟಿದ್ದಾರೆ. ಇದು ಸತತವಾಗಿ ಮೂರು ಬಾರಿ ಅಶ್ವಿನಿ ಗೌಡ ಅವರವ್ರನ್ನ ಬಾಟಮ್ನಲ್ಲಿದ್ದರೂ ಕೂಡ ಈ ಬಿಗ್ ಬಾಸ್ನವರು ಸೇಫ್ ಮಾಡ್ತಾ ಇದ್ದಾರೆ. ಇವುಗಳೇನು ಯಾರ್ದಾದ್ರೂ ಅತ್ತೆನ, ಯಾರ್ದಾದ್ರೂ ಸೊಸೆನ, ಯಾರ್ದಾದ್ರೂ ಮಗಳ, ಮೊಮ್ಮಗಳ, ಅಥವಾ ಯಾವುದೋ ಒಂದು ರಕ್ಷಣಾ ವೇದಿಕೆ ಬಂದಂಥ ಮಹಿಳೆ ಅಂತೇಳಿ ಹೆದರ್ಕೊಂಬಿಟ್ಟು ಆ ಅಮ್ಮನ ಕಾಪಾಡ್ತಾ ಬರ್ತಿದ್ದಾರೆ ಈ ಬಿಗ್ ಬಾಸ್ನವರು. ಅಥವಾ ಆ ಅಮ್ಮನ ಸ್ಯಾಲ್ರಿಯಲ್ಲಿ ಏನಾದರೂ ಈ ಕಮಿಷನು ಪರ್ಸೆಂಟೇಜ್ ತಗೊಂಡು ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅನ್ನ ಅನ್ನುವಂಥದ್ದನ್ನು ಉತ್ತರಿಸಬೇಕಾಗಿದೆ ಬಿಗ್ ಬಾಸ್ನವರು ವೀಕ್ಷಕರೇ. ಏನೋ ಫ್ರೆಂಡ್ಶಿಪ್ಗೋಸ್ಕರ ಅಶ್ವಿನಿ ಗೌಡ ಅವರ ಸಂಘವನ್ನು ಮಾಡಿದ ಜಾನ್ವಿಯವರು ಇವತ್ತು ಅದಕ್ಕೆ ತಕ್ಕ ಪ್ರತಿಫಲವನ್ನು ಪಡಿಬೇಕಾಯಿತು. ಆ ವೀಕ್ನೆಸ್ಸಿಂದಲೇ ಇವತ್ತು ಮನೆಗೆ ಹೊರ ಹೊರಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದಿತ್ತು. ಯಾಕಂದರೆ ಅಶ್ವಿನಿ ಗೌಡಕ್ಕಿಂತ ಯಾವುದರಲ್ಲೂ ಕಡಿಮೆ ಇರಲಿಲ್ಲ ಜಾನ್ವಿ ಅವರು. ಟಾಸ್ಕ್ ಅಂತ ಬಂದಾಗ, ಈ ಮಾತಂತ ಬಂದಾಗ ಎಲ್ಲದರಲ್ಲೂ ವ್ಯಕ್ತಿತ್ವದಲ್ಲೂ ಕೂಡ ಅವ್ರಿಗಿಂತ ಮುಂದೆ ಇದ್ದಂಥವ್ರು. ಎಲ್ಲೂ ಕೂಡ ಜಗಳ ಆಡಿಲ್ಲ, ಎಲ್ಲೂ ಒಂದು ಥರ್ಡ್ ಕ್ಲಾಸ್ ಬಿಹೇವಿಯರ್ ಮಾಡಿಲ್ಲ ಅಂತವ್ರನ್ನ ಮನೆಗೆ ಕಳಿಸ್ಬಿಟ್ರು ಬಿಗ್ ಬಾಸ್ನವರು. ಏನು ಕಚಡ ಆಟ, ಏನು ಲುಚ್ಚ ಆಟ ಆಡಿಸ್ತಾ ಇದ್ದಾರೆ ಬಿಗ್ ಬಾಸ್ನವರು. ಇವ್ರಿಗೇನು ಮಾನ ಮರ್ಯಾದೆನೇ ಇಲ್ವಾ? ಜನ ಓಟ್ ಹಾಕಿ ಉಳಿಸ್ತಿರುವಂಥ ಜನರನ್ನೇ ಇವರು ಸ್ಪರ್ಧಿಗಳನ್ನೇ ಮನೆಗೆ ಎಲಿಮಿನೇಟ್ ಮಾಡಿ ಕಳಿಸ್ತಾ ಇದ್ದಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಏನು ಇಲ್ವಾ ಇಂಥವ್ರಿಗೆ ಅಂತ ನೀವು ನೋಡ್ತಾ ಹೋಗಿ ವೀಕ್ಷಕರು. ಬೇಕಾದರೆ ಮಲ್ಲಮ್ಮನವರು ಹೊತ್ತು ಜಾಸ್ತಿ ಮತಗಳನ್ನು ತೆಗೆದುಕೊಂಡು ಬಾಟಮಲ್ಲಿದ್ದಂಥ ಅಶ್ವಿನಿ ಗೌಡ ಅವರನ್ನ ಸೇಫ್ ಮಾಡಿಬಿಟ್ಟು ಮಲ್ಲಮ್ಮ ಅವ್ರನ್ನ ಕಳಿಸಿದ್ರು. ಒಂದು ವಾರದಲ್ಲಿ ಎರಡನೇ ಸ್ಥಾನದಲ್ಲಿದ್ದಂಥ ಕಾಕ್ರೋಚ್ ಸುಧೀರ್ ಅವ್ರನ್ನ ಮನೆಗೆ ಕಳಿಸ್ಬಿಟ್ರು. ಎಲ್ಲೋ ಅವತ್ತು ಕೂಡ ರಿಷಿಗೌಡನೋ ಅಥವಾ ಅಶ್ವಿನಿ ಗೌಡನೋ ಹೋಗ್ಬೇಕಾಯ್ತು. ಇವತ್ತು ಕೂಡ ಜಾನ್ವಿ ಅವರು ಉಳ್ಕೊಂಡು ಅಶ್ವಿನಿ ಗೌಡರವರು ಮನೆಗೆ ಹೋಗ್ಬೇಕಾಯ್ತು. ಆದರೆ ಅಶ್ವಿನಿ ಗೌಡರನ್ನ ಸೇಫ್ ಮಾಡಿಬಿಟ್ಟಿದ್ರೆ ಇಲ್ಲಿ ಲುಚ್ಚ ಬಿಗ್ ಬಾಸ್ನವರು ಅಂತಲೇ ಹೇಳ್ಬೋದು. ನೇರವಾಗಿ ಬಿಗ್ ಬಾಸ್ನವರಿಗೆ ಒಂದು ಮಾತನ್ನು ಕೇಳ್ತೀನಿ, ಬಿಗ್ ಬಾಸ್ನವರೇ, ನಿಮಗೆ ಮಾನ ಮರ್ಯಾದೆ ಏನಾದರೂ ಇದ್ದರೆ, ನೀವು ಬಿಗ್ ಬಾಸ್ ಆಗಿದ್ದರೆ, ನೀವು ಎಲ್ಲೋ ತೆರೆಮರೆಯಲ್ಲಿ ಇದ್ಕೊಂಡು ನಾನು ಬಿಗ್ ಬಾಸ್ ನಾನು ಬಿಗ್ ಬಾಸ್ ಅಂತ ಒದರಾಡೋದನ್ನು ಬಿಟ್ಟು ತೆರೆಯ ಮುಂದೆ ಬಂದು ಬಿಗ್ ಬಾಸ್ನಲ್ಲಿ ಬಂದು ಇವೆಲ್ಲಕ್ಕೂ ಉತ್ತರ ಕೊಡಬೇಕು ನೀವು. ಇಲ್ಲದಿದ್ದರೆ ನೀವು ಈ ಶೋ ಅನ್ನು ಬಂದ್ ಮಾಡ್ಕೊಂಡ್ಬಿಟ್ಟು ಮನೆಯಲ್ಲಿ ಸೇರಿಕೊಳ್ಳ್ರಿ ಅಂತ ಹೇಳ್ಬೋದು. ಈ ಸುಧೀರ್ ಅವರ ಎಲಿಮಿನೇಷನ್ ಆಗಿರ್ಬೋದು, ಮಲ್ಲಮ್ಮನವರ ಎಲಿಮಿನೇಷನ್ ಆಗಿರ್ಬೋದು, ಈ ಜಾನ್ವಿ ಅವರ ಎಲಿಮಿನೇಷನ್ ಆಗಿರ್ಬೋದು, ಈ ಅಶ್ವಿನಿ ಗೌಡ ಅವರವ್ರನ್ನ ಯಾಕೆ ಕಾಪಾಡ್ತಾ ಇದ್ದಾರೆ, ಅವರಿಂದ ಎಷ್ಟು ದುಡ್ಡು ತೊಗೊಂಡಿದ್ದಾರೆ, ಯಾವ ರೀತಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ, ಒಳಗೊಳಗೆ ಯಾವ ರೀತಿ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಯಾರು ನಿಮಗೆ ಶಿಫಾರಸು ಮಾಡಿದ್ದಾರೆ ಅನ್ನುವಂಥದ್ದನ್ನು ಬಹಿರಂಗ ಪಡಿಸ್ಬೇಕು. ಇಲ್ಲದಿದ್ದರೆ ನಿಮ್ಮಂಥ ಲುಚ್ಚ ಬಿಗ್ ಬಾಸ್ ಯಾರೂ ಇಲ್ಲ. ನೀವು ಕೆಲಸ ಬಿಟ್ಬಿಟ್ಟು ಹೋಗ್ಬಿಡಿ ಮನೆಗೆ. ಇಲ್ಲಿ ನಿಮ್ಮ ಕಡೆಯಿಂದ ಈ ಕಿಚ್ಚ ಸುದೀಪ್ ಅವರ ಹೆಸರನ್ನು ಕೆಡಿಸ್ಬೇಡಿ. ಎಲ್ಲೂ ಬಂದರೂ ಅವ್ರ ಹೆಸರು ಮುಂದಿರುತ್ತೆ, ಅವ್ರು ಕೆಡಬೇಕಾಗತ್ತೆ ಅನ್ನುವಂಥದ್ದನ್ನು ನೆನಪಿಡಿ.